ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಶಿವ್ ವ್ಲಾಗ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ಅಂದರೆ ನಾನು ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ, ನಾನು ದಾವಣಗೆರೆಗೆ ಹುಬ್ಳಿಗೆ ಶಾಪಿಂಗ್ ಹೋಗಿದ್ದು. ಸೊ shopping hual ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ತೋರಿಸ್ತೀನಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ವೀಡಿಯೋಲಿ. ಫಸ್ಟು ಶ್ಲೋಕಕ್ಕೆ ತೋರಿಸ್ಬಿಡ್ತೀನಿ. ಸೊ ಇದು ಮ್ಯಾಕ್ಸಲ್ಲಿ ತೊಗೊಂಡಿದ್ದು ಟೀ ಶರ್ಟು. ಇದು ವೈಟ್ ಟೀ ಶರ್ಟ್ಸು ಇದ್ದರೆ ನಮಗೆ ಯಾವುದಾದ್ರೂ ಮೇಲೆ ಜಾಕೆಟ್ ಹಾಕೋದಕ್ಕಾಗಲಿ ಮತ್ತು ಮೇಲೆ ಹಾಕೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಬೇರೆ ಯಾವ. ಸೊ ಅದಕ್ಕೆ ಇದನ್ನೊಂದು ತೊಗೊಂಡೆ. ಹಾಗೆ ಇದು ಒಂದು ಟೀ ಶರ್ಟು. ಇದು ಎಲ್ಲನೂ ನಿಮಗೆ ಬೈ ಟು ಹಂಡ್ರೆಡ್ ಆಫು ಅಥವಾ ಬೈ ಟು ತೊಗೊಂಡ್ರೆ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿಗೆ ಒಂದೊಂದು ಸಿಗುತ್ತೆ, ತ್ರೀ ಹಂಡ್ರೆಡ್ಗೆ ಎರಡು ಹಾಕು ಸಿಗುತ್ತೆ. ಸೊ ಈ ಕಲರ್ ಇರಲಿಲ್ಲ ಅವನ ಹತ್ರ, ಸೊ ಈ ಕಲರ್ ಒಂದು ತೊಗೊಂಡೆ. ಹಾಗೆ ವೈಟು ಜಾಗರ್ ಇರಲಿಲ್ಲ ಅವನ ಹತ್ರ, ಸೊ ವೈಟ್ ಜಾಗರ್ ಒಂದು ತೊಗೊಂಡೆ. ಇದು ಚೆನ್ನಾಗಿ ಕಾಣುತ್ತೆ, ನೀವು ಯಾವುದ್ರ ಮೇಲಾದರೂ ಪೇರ್ ಮಾಡ್ಬೋದು ಇದಕ್ಕೆ. ಸೊ ಇದು ಒಂದು, ಮತ್ತು ಇದೊಂದು ಕಾರ್ಗೋ ಪ್ಯಾಂಟ್ ಒಂದು. ಇದು ಒಂದು ನಾನು ಫಾರ್ಟಿ ನೈನ್ ಸೆಂಟಿಮೀಟರ್ ತೊಗೊಂಡಿದ್ದೀನಿ, ಇದನ್ನು ಆಗುತ್ತೆ ಅವನಿಗೆ. ಸೊ ಇದು ಬ್ಲೂ ಇರಲಿಲ್ಲ, ಸೊ ಬ್ಲೂ ಅಂತ ತೊಗೊಂಡೆ. ಇದು ಒಂದು ಟೀ ಶರ್ಟು ತುಂಬ ಚೆನ್ನಾಗಿ ಕಾಣ್ತು. ಇದು ಆ್ಯಕ್ಚುಲಿ ಇದು ಪ್ಯಾಂಟಲೂನ್ಸಲ್ಲಿ ಹುಬ್ಳಿಗೆ ಹೋಗಿದ್ರಲ್ಲ, ಸೊ ಅವಾಗ ತೊಗೊಂಡಿದ್ದು ಇದು ಟೀ ಶರ್ಟು. ಇದು ಒಂದು ಟೀ ಶರ್ಟು. ಹಾಗೆ ಇದು ಒಂದು ಕುರ್ತಾ, ಇದು ಮೊನ್ನೆ ಮದುವೆಗೆ ಹಾಕ್ಕೊಂಡು ಹೋಗಿದ್ದೆ, ಇದು ತುಂಬ ಚೆನ್ನಾಗಿ ಕಾಣ್ತಿತ್ತು ಜೀನ್ಸ್ ಮೇಲೆ. ಸೊ ಇದು ಒಂದು ಕುರ್ತಾ ತೊಗೊಂಡಿದ್ದೀನಿ. ಇದು ಒಂದು ನೆನ್ನೆ ಜುಡಿಯೋಲಿ ಜುಡಿಯೋಲಿ ತುಂಬ ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ, ಆದರೆ ಕಡಿಮೆ ಪ್ರೈಸಲ್ಲಿ. ಆ್ಯಕ್ಚುಲಿ ನ್ಯೂ ಇಯರ್ ಸೇಲ್ ನಡೀತಿತ್ತು ನಿನ್ನೆ. ಇದರದ್ದು ಫೈವ್ ನೈಂಟಿ ನೈನು. ನಮ್ಮದು ಮತ್ತು ಜೆಂಟ್ಸ್ದು ಮತ್ತು ಲೇಡೀಸ್ದು, ಕಿಡ್ಸಲ್ಲಿ ಏನು ಆಫರ್ ಇರಲಿಲ್ಲ, ಜೆಂಟ್ಸ್ದು ಲೇಡೀಸಲ್ಲಿ ತುಂಬ ಚೆನ್ನಾಗಿತ್ತು ಆಫರು. ಇದು ಒಂದು ಜೀನ್ಸ್ ಶರ್ಟ್ ತೊಗೊಂಡೆ, ಇದು ತುಂಬ ಚೆನ್ನಾಗಿ ಕಾಣುತ್ತೆ ಜೀನ್ಸ್ ಶರ್ಟು ಶ್ಲೋಕ್ಗೆ. ಸೊ ಅದಕ್ಕೆ ಜೀನ್ಸ್ ಶರ್ಟ್ ತೊಗೊಂಡೆ. ಆಲ್ರೆಡಿ ಎರಡು ಮೂರು ಇದೆ ಅವನ ಹತ್ರ, ಈ ಕಲರ್ ಇರಲಿಲ್ಲ, ಸೊ ಅದಕ್ಕೆ ತೊಗೊಂಡೆ. ಇದು ಒಂದು ಸೆಟ್, ಇದು ನೈಟ್ ಸೂಟ್ ಆ್ಯಕ್ಚುಲಿ. ಇದು ಒಂದು ಪ್ಯಾಂಟ್ ಇರುತ್ತೆ, ಪ್ಲಸ್ ನಿಮಗೆ ಒಂದು ಟೀ ಶರ್ಟು ಹಾಗೆ ಒಂದು ಪ್ಯಾಂಟ್ಸ್ ಇರುತ್ತೆ. ಇದು ಒಂದು ಜೀನ್ಸ್, ಇದು ಇದು blue jeans, light blue jeans. ಇದು ಟೂ ಟು ತ್ರೀ ಇಯರ್ಸ್ ತೊಗೊಂಡ್ರೂ ಆಗುತ್ತೆ ಅವನಿಗೆ. ಬರ್ತಾ ಬರ್ತಾ ಚಿಕ್ಕದಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ತ್ರೀ ಟು ಫೋರ್ ತೊಗೋತೀನಿ. ಎಕ್ಸಾಕ್ಟ್ ಗೊತ್ತಾಗೋದಿಲ್ಲ ಸೈಜ್, ಡಿಪೆಂಡ್ಸ್ ಆನ್ ಮಕ್ಕಳು ಯಾವ ಇದರಲ್ಲಿದ್ದಾರೆ ಅನ್ನೋದು ನೋಡಿ ತೊಗೋಬೇಕು. ಹಾಗೆ ಇದು ಮುಗೀತು. ಈಗ ನಮ್ಮವ್ರು ತೋರಿಸ್ತೀನಿ. ಜಾಸ್ತಿ ಶಾಪಿಂಗ್ ಇರೋದು ನಮ್ಮವ್ರದ್ದೇ, ಅವರು ಆಫ್ಲೈನೇ ಮಾಡೋದು ಜಾಸ್ತಿ ಶಾಪಿಂಗು, ಆನ್ಲೈನ್ ಮಾಡೋದಿಲ್ಲ. ಯಾಕಂದರೆ ಅವರೆಲ್ಲ ಟ್ರಯಲ್ ಮಾಡೇ ತೊಗೋತಾರೆ. ಇದು ಒಂದು ಜೀನ್ಸು, ಇದು ಸ್ಟ್ರೈಟ್ ಕಟ್ ಜೀನ್ಸು. ಇದರಲ್ಲಿ ಎರಡು ಕಲರ್ ತೊಗೊಂಡ್ರು. ಇದು ಒಂದು ಗ್ರೇ, ಹಾಗೆ ಇನ್ನೊಂದು ಬಂದು ಬ್ಲ್ಯಾಕ್ ಬ್ಲ್ಯಾಕ್ ಇದು ಜುಡಿಯೋಲಿ ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸು. ಅಂದರೆ ನಾವು ಭಾಳ ಪರ್ಚೇಸ್ ಮಾಡಿದ್ದೀವಿ ಜುಡಿಯೋಲಿ. ಸೊ ಇದು ಒಂದು ಶರ್ಟ್. ಇದು ಆ್ಯಕ್ಚುಲಿ ನಾವು ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಈ ಮಂತ್ ಎಂಡಿಗೆ. ಸೊ ಎಲ್ಲಿ ಇಂಟರ್ನ್ಯಾಷನಲ್ ಟ್ರಿಪ್ಪು. ಸೊ ಎಲ್ಲಿ ಅಂತ ನೀವೇ ಗೆಸ್ ಮಾಡಿ. ಇದು ಒಂದು ಶರ್ಟು, ಒಳ್ಳೆ ಡಿಸೈನ್ ಸಿಗುತ್ತೆ, ಟ್ರೆಂಡಿಯಾಗಿರೋ ಡಿಸೈನ್ ಸಿಗುತ್ತೆ, ನಿಮಗೆ ಟ್ರೈ ಮಾಡಬೇಕು. ಇದು ಒಂದು pullover type with jacket, with jacket and pullover ಇದೆ ಇದು. ಇದು ಒಂದು ಟೀ ಶರ್ಟ್ ತೊಗೊಂಡ್ರು ಅವರು, black T shirt, just formal T shirt. ಇದು only for one forty nine. ಇದ್ರದ್ದು ಎಮ್ ಆರ್ ಪಿ ಬಂದು ಒನ್ ಡಬಲ್ ನೈನ್ ಇದೆ. ಸೊ ಆಫರ್ ಇರೋದಕ್ಕೆ ಎಮ್ ಆರ್ ಪಿ ನಿಮ್ಗೆ ಕಾಣ್ತಿದೆ ಅನಿಸುತ್ತೆ. ಒನ್ ಫಾರ್ಟಿ ನೈನಿಗೆ ಈ ಟಿ ಶರ್ಟ್ ಇತ್ತು. ಭಾಳ ಕಲರ್ಸ್ ಇತ್ತು ಪ್ಲೈನ್ಸಲ್ಲಿ, ತುಂಬ ಕಲರ್ಸ್ ಇತ್ತು. ಹಾಗೆ ಇದು ಒಂದು ಚೆಕ್ ಶರ್ಟ್, ಇದು green and black, green and black ಬರುತ್ತೆ. ಇದ್ರದ್ದು ಎಮ್ ಆರ್ ಪಿ ಬಂದು ಒನ್ ಸೆವೆನ್ ಡಬಲ್ ನೈನ್ ಇದು ಸೆವೆನ್ ಡಬಲ್ ನೈನ್ ಇದೆ. ಓಕೆ, ನೆಕ್ಸ್ಟ್ ಇದು ಒಂದು ಕಾರ್ಗೋ ಪ್ಯಾಂಟು ಅವರೇ ತೊಗೊಂಡಿದ್ದು, ಲೈಟ್ ಗ್ರೀನ್. ಇದು ನಮ್ಮ ಯಜಮಾನ್ರದ್ದು ಇದು ಪ್ಯಾಂಟು. ಒಂದು ಇದು ಜಾಕೆಟ್ಸ್ ಇದೆ ಇಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನಾವು ಅದನ್ನು ಲೈಟ್ ಕಲರ್ ಮೇಲೆ ಪೇರ್ ಮಾಡ್ಬೋದು ಇದಕ್ಕೆ. ಸೊ ನೀವು ಯಾವುದೇ T shirts, dark colour T shirts ಹಾಕ್ಬೋದು, ಇಲ್ಲ ಸೇಮ್ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಂದು ಬಂದು ಏನೂ ಶಾಪಿಂಗ್ ಇಲ್ಲ, ಲಾಸ್ಟ್ ಒಂದೇ ಪುಲ್ ಓವರು. ಹೆಣ್ಮಕ್ಳದ್ದು ಭಾಳ ಚೆನ್ನಾಗಿತ್ತು. ನಾನು ತುಂಬ ಜನ ಇದ್ದರು ನಿನ್ನೆ ಆಫರ್ ಇರೋದಕ್ಕೋಸ್ಕರ. ಅದು ಇಯರ್ ಎಂಡ್ ಬೇರೆ ಇತ್ತಲ್ವ ನ್ಯೂ ಇಯರ್ಗೆ. ಸೊ ಇದ್ರದ್ದು ಬಂದು M R P five double nine, but ನನಗೆ ತ್ರೀ ಡಬಲ್ ನೈನ್ಗೆ, ಅಂದರೆ ಹಂಡ್ರೆಡ್ ಆಫ್, ಹಂಡ್ರೆಡ್ ಆಫಿಗೆ ಸಿಗ್ತಿದ್ದು ಫೈವ್ ತ್ರೀ ಡಬಲ್ ನೈನ್ಗೆ. ಗ್ರೀನ್ ಪುಲೋವರ್ ಇರಲಿಲ್ಲ ನನ್ನ ಹತ್ರ, ಟಿ ಶರ್ಟ್ ಇತ್ತು. ಸೊ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಇದನ್ನು ಯಾವ ರೀತಿ ಸ್ಟೈಲ್ ಮಾಡ್ತೀನೋ ನೋಡೋಣ. ನಾನು ಏರ್ಪೋರ್ಟಿಗೆ ಇದನ್ನು ಯೂಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ಮತ್ತು ಒಂದು ಪೇರ್ ಆಫ್ ಸ್ಲಿಪ್ಪರ್ಸ್ ತೊಗೊಂಡ್ರು ನಮ್ಮವರು. ಅದು ಇದು ಲಿಬರ್ಟಿ ಅಂತ ಇದೆ ಅಲ್ಲಿ ಇದರಲ್ಲಿ ದಾವಣಗೆರೆಯಲ್ಲಿ. ಸೊ ಅದು ಒಂದು ಸ್ಲಿಪ್ಪರು ಇದು. ಇದು ಎಮ್ ಆರ್ ಪಿ ನಿಮಗೆ ಇದ್ರ ಕಾಸ್ಟ್ ಬಂದು ತೌಸಂಡ್ ಡಬಲ್ ನೈನ್ ಆಯಿತು, ಇದು ತೌಸಂಡ್ ಡಬಲ್ ನೈನು. ಹಾಗೆ ಶೂಸು, ಟ್ರಾವೆಲ್ ಶೂಸ್ ತೊಗೊಂಡ್ರು. ಟ್ರಾವೆಲ್ ಶೂಸು ಸ್ನೀಕರ್ಸ್ ಟೈಪೇ ಇದೆ, ತುಂಬ ಚೆನ್ನಾಗಿದೆ ಕಲರು. ಇದು ಒಂದು ತೊಗೊಂಡು. ಇದ್ರದ್ದು actually M R P two one double nine ಇದೆ. ಇದಕ್ಕೆ thirty to forty percent off ಇತ್ತು. ಸೊ ಸಾವು ಗಾಯ್ಸ್, ನಿಮಗೆ ಈ ಹಾಲ್ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ತೀನಿ.